Tata.
Hmm.
Hi, welcome to my YouTube channel.
Hmm.
ಈಗ ಇವರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಫ್ಯಾಮಿಲಿಗಳು, ನಮ್ಮ ಫ್ಯಾಮಿಲಿ ಇವರಷ್ಟು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇವರು ಇವರು ಅವರು ನಮ್ಮ ತಂದೆ ಹಾಗೂ ತಾಯಿಯವರು ಇದ್ದಾರೆ.
ಹ್ಮ್. ಇನ್ನೂ ಇದ್ದಾರೆ ಅಲ್ಲೊಬ್ರು ನಮ್ಮ ಅಪ್ಪ ಅಮ್ಮ.
ಹಾಗೆ ಇವರು ನಮ್ಮ ಮನೆ ಮಗಳು ಅನು ಅಂತ.
ಹ್ಮ್. ಹ್ಮ್. ಹಾಯ್ ಮಾಡೋಣ.
ಹಾಗೆ ಇವರು ನಮ್ಮ ಅತ್ತೆ ಮಗಳು ಖುಷಿ.
ಹ್ಮ್. ಹಾ, ಸಣ್ಣಿರುವಾಗ ಮುಗ್ಳೆ ತೊಳಸ್ತಿದೆ.
ಹಾಗೆ ಇವರು ಕೂಡ ನಮ್ಮ ಕಿರಿತಂಗಿ ಅನುಷ್ ಅವರು.
ಹಾ ಹಾ.
ಹಾಗೆ ಇವರು
ಮಹಾರಾಜಿ
ಮಹಾರಾಜ ಎರಡು ಅಲ್ಲಿನ ಮುದ್ದಾದ ಸುಂದರಿ.
ಕುಳ್ಳವ್ರ ಮಗಳು,
ಹಾಗೆ ಶ್ರೀಧರ್ ಅವರ ಮುದ್ದಾದ ಪ್ರೀತಿಯ ಹಿರಿಯ ಪುತ್ರಿ.
ಮುದ್ದಾದ ಮಗಳು, ಹಿರಿ ಮಗಳು. ಹಾ, ಇವನ ಮಿನಿಸ್ಟರ್ ನಾರಾಯಣ.
ಹಾಗೆ ಇವನು ನಮ್ಮ ಚಿಕ್ಕ ಮಿನಿಸ್ಟ್ರು ನಾರಾಯಣ. ಹಾಗೆ ಗಣೇಶ್ ಅವರ ಹೆಸರು ಆಕ್ಚುಲಿ.
ಇಲ್ಲೊಂದು ಹಾವು ಮಲಗಿತ್ತಲ್ಲ, ಎಲ್ಲಾಯ್ತು ಹಾವೆಲ್ಲದು?
ಹಾಗೆ ಎಲ್ಲರಿಗೂ ಸುಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಫ್ಯಾಮಿಲಿಗೆ.
ಹ್ಮ್.
ಹಾಗೆ ಈಗ ನಮ್ಮ ಮನೆಯಲ್ಲಿ Deepavali ಹಬ್ಬದ ಪ್ರಯುಕ್ತವಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದೇನಂದ್ರೆ
ಇರ, ನಾ ಅದ್ನೆಲ್ಲ ಆಮೇಲೆ ಮಾಡ್ತೀನಿ.
ಆಯ್ತಾ.
ಹ್ಮ್.
ಹಾಗೆ ಯೂಟ್ಯೂಬ್ ಅದು ಫ್ಲೋರ್ ಬರ್ತೈತೆ.
ಇರ್ಲಿ, ನೀ ಹೇಳು, ನೀ ಹೇಳು.
Deepavali ಹಬ್ಬದ ಪ್ರಯುಕ್ತ.
ಹಾಗೆ ಈಗ ನಮ್ಮ ಮನೆಯಲ್ಲಿ Deepavali ಹಬ್ಬದ ಪ್ರಯುಕ್ತ ಈ ಸಂಜೆ, ನಾಳೆ Deepavali ಇದೆ, ಹಾಗಾಗಿ ಇವತ್ತು ಸಂಜೆ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಹ್ಮ್, ಬಲೀಂದ್ರ ಜಂಕರ್ ಹೇಳು.
ಏನಂದ್ರೆ ಬಲೀಂದ್ರಜ್ಜನ ಕರೆಯೋದು ಅಂತ.
ಹ್ಮ್.
ಹಾಗೆ ಈಗ ಬಲೀಂದ್ರಜ್ಜನ ಕರೆಯಕ್ಕೆ ನಮ್ಮ ತಂದೆ ಹಾಗೂ ತಾಯಿಯವರಾದ ಪಾರ್ವತಿ ಹಾಗೂ ರಾಮಚಂದ್ರ ನಾಯ್ಕ ಅವರು ರೆಡಿ ಪ್ರಯುಕ್ತ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಪೂಜೆಗೆ ಪೂಜಾ ಸಿದ್ಧತೆಗಳು ನಡೆಯುತ್ತಿದೆ. ಹಾಗೆ ಪೂಜಾ ಸಿದ್ಧತೆ ನಡೀತಾ ಇದೆ.
ಬನ್ನಿ, ಮನೆ ಒಳಗೆ ಹೋಗುವ.
ಹಾಗೆ ಈಗ ಪೂಜಾ ಸಿದ್ಧತೆಯ ಕಾರ್ಯಕ್ರಮ ನಡೆಯುವುದಕ್ಕೆ.
ನೀ ಎಲ್ಲೆಲ್ಲಿ ಬತ್ತಿ ಅಲ್ಲೆಲ್ಲಿ ಬಂದು ತೋರ್ಸ್ಬಿಟ್ಟು ಮಾತಾಡು. ಅಲ್ಲೇ ನಿಂತ್ಕೊಂಡು ಹಿಂಗ್ ಹಿಂಗ್ ಅಂದ್ರೆ ನಾ ಎಂತ ಮಾಡ್ದ? ಬಾರ, ಅಲ್ಲಿ ಹಿಂಗ್ ಹೋಗು ನೀನ್, ನಾ ನಿನ್ನಿಂದ ಬರ್ತೀನಿ.
ಹೌದಾ, ಬತ್ತ್ಯಾ?
ಹಾ ಹಾ.
ಹಾ. ಹಾಗೆ ಈಗ ನಮ್ಮ ಮನೆಯಲ್ಲಿ ಪೂಜಾ ಸಿದ್ಧತೆ ನಡೀತಾ ಇದೆ.
ಬನ್ನಿ, ಒಳಗೆ ಹೋಗುವಂತ ಕರ್ಕೊಂಡು ಹೋಗು.
ಈಗ ಬನ್ನಿ ಹೋಗ ಹಾಗಾದ್ರೆ.
Welcome to my home.
Welcome to my home. ಹಾಗೆ ಈಗ ನಮ್ಮ
ತಾಳ ತಾಳ ತಾಳ, ಇಲ್ಬಾರು ಇಲ್ಬಾರು ಇಲ್ಬಾರು.
ನನ್ ತೆಗೀತು ನನ್ ತೆಗೀತ್ರಿ.
ಎಲ್ಲ ಎಲ್ಲ ಇರಿ ಇರಿ, ನೀವೆಲ್ಲ ಇರಿ.
ಫಸ್ಟ್ ಮನೆ ತುಂಬಾ ಚಿಕ್ಕದಾಗಿದೆ. Welcome to my home.
Hmm. ಬಡ
ಹಾಯ್ ಎಲ್ಲರಿಗೂ. ಹಾಗೆ ನಮ್ಮ ಮನೆ ತುಂಬಾ ಚಿಕ್ಕದಾಗಿದೆ, ಹಾಗೆ ಶುದ್ಧವಾಗಿಯೂ ಇದೆ ಕರೆಕ್ಟ್ ಆಗಿ. ಅದು ಶುದ್ಧವಾಗಿರಲು ಕಾರಣ ನಮ್ಮ ತಾಯಿಯವರಾದ ಪಾರ್ವತಿಯವರು.
ಚೀಫ್ ಮಿನಿಸ್ಟ್ರು. ಹಾ
ಹಾಗೆ ಎಲ್ಲರಿಗೂ ನಮ್ಮ ಮನೆಗೆ ಸ್ವಾಗತ.
ಹಾ.
ಹಾಗೆ ಬನ್ನಿ, ಹಾಗಾದ್ರೆ ಈಗ ನಮ್ಮ ಪೂಜಾ ಸಿದ್ಧತೆಗಳು ಹೇಗೆ ನಡೀತಾ ಇದೆ ಅಂತ ತಿಳ್ಕೊಳ್ಳೋಣ. ಹಾಗೆ ಇವರು ಮನೆಯ
ಇರಮ್ಮ, ಹಾಯ್ ಮಾಡೆ ಬಾರ, ಹಾಯ್ ಮಾಡೆ ಬಾರ, ಹಾಯ್ ಮಾಡೆ. ಓಯ್,
ನಮ್ಮ ತಾಯಿಯವರಾದ ಇವರು ಪಾರ್ವತಿಯವರು. ಸ್ವಲ್ಪ ಹಾಯ್ ಹಾಯ್, ಇಲ್ಲಿ ಇಲ್ಲಿ ಹಾಯ್ ಒಂದು ಹಿಂಗ್ ಹಿಂಗ್ ಹಾಯ್ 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 ಮಾಡ್ತಿದ್ದಾರೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಯ್ ಮಾಡೆ, ಕೈ ಮಾಡೆ, ಹಾಯ್ ಮಾಡೆ, ಹಾಯ್ ಮಾಡೆ.
ಹಾಗೆ ಈಗ ಕಾರ್ಯಕ್ರಮ ಏನಿದೆಯೋ ಪೂಜಾ ಸಿದ್ಧತೆ ಕಾರ್ಯಕ್ರಮಗಳು. ಹಾಗೆ ಇವರು ತಂದೆಯವರು ರಾಮಚಂದ್ರ ನಾಯ್ಕ ಅವರು.
ಅಲ್ಲಿ ಒಳ ತಕೋದ್ಯಾ?
ಇವರು ಅಪ್ಪ ಒಂದ್ ಹಾಯ್ ಮಾಡ, ಹಾಯ್ ಮಾಡ, ಒಂದ್ ಹಾಯ್ ಮಾಡ, ಹಾಯ್ ಮಾಡ, ಆಯ್ತಾ?
ಅಪ್ಪ ಹಾಯ್ ಮಾಡೆ, ಅಪ್ಪ ಹಾಯ್ ಮಾಡೆ, ಅಪ್ಪ ಹಾಯ್ ಮಾಡಪ್ಪ, ಹಾಯ್ ಹಾಯ್ ಮಾಡೆ, ಹೊಡಕೆ ಬತ್ತಿಯಲ್ಲೇ.
ಹಾ, ಇವರು ಸ್ವಲ್ಪ ಸ್ಟ್ರಿಕ್ಟ್ ಮ್ಯಾನ್, ಹಾಗೆ ಸುಧಾರಿಸ್ಕೊಳ್ಳಿ ಹಂಗೆ. ಈಗ ಇದು ಪೂಜಾ ಕಾರ್ಯಕ್ರಮಗಳಿಗೆ ಏನೇನ್ ಬೇಕು, ಏನೋ ಅಡಿಕೆ, ಎಲೆ, ವಿಳೆದೆಲೆ, ಹಾಗೆ ಪೂಜಾ ಸಿದ್ಧತೆಗಳು ನಡೀತಾ ಇದೆ.
ಅಡಿಕೆ, ವಿಳೆದೆಲೆ. ಹ್ಮ್
ಹಾಗೆ ಈಗ ಪೂಜಾ ಸಿದ್ಧತೆ ನಡೆಯೋಕ್ಕಿಂತ ಮೊದಲು ನಮ್ಮ ಸಂಪ್ರದಾಯದ ಪ್ರಕಾರ ಒಂದು ಸೌಂಡ್ ಅಂತ ಹೇಳ್ತಾರೆ.
ಹ್ಮ್.
ಹಾಗೆ ಒಂದು
ತಾಳ, ಫಸ್ಟ್ ಒಳಗೆ ಹೋಗಿ ದೇವ್ರ ಮನೆ ತೋರ್ಸ ಫಸ್ಟ್.
ಹಾಗೆ ಸೌಂಡ್ ಮಾಡ್ಬೇಕು. ಹಾಗೆ ಅದು ಮಾಡೋಕ್ಕಿಂತ ಮೊದಲು ಒಂದು ನಮ್ಮ ಮನೆಯ ಒಳಗಡೆ ಬಂದು ದೇವರ ಕೋಣೆಯಲ್ಲಿ ಪೂಜೆ ಕೂಡ ನಡೀತಾ ಇದೆ. ಆ ಕರೆಂಟ್ ಇಲ್ಲದ ಪ್ರಯುಕ್ತ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗಿ ಎಲ್ಲರಿಗೂ ವಿನಂತಿ.
ಹಾಗೆ ಈಗ ಇವ್ರಿಗೂ ತಾಯಿಯವರಾದ ನಮ್ಮ ಪಾರ್ವತಿಯವರು ಪೂಜೆಗೆ ದೀಪವನ್ನು ಹಚ್ಚುತ್ತಾ ಇದ್ದಾರೆ ದೇವರ ಕೋಣೆಯಲ್ಲಿ, ಅಂದರೆ ದೇವರ ಮನೆ. ಹಾಗೆ ಈಗ ಒಂದು ಸೌಂಡ್ ಮಾಡಿ ಮುಂದಿನ ಕಾರ್ಯಕ್ರಮನ ಶುರು ಮಾಡೋಣ.
ಒನ್ ಇವ್ ಮುಕ್ಳಾಗೆಲ್ಲ ಒಂದ್ ಬಾಂಬ್ ಹತ್ತಾಕ್ತೀನಿ.
ಬನ್ನಿ ಹಾಗಾದ್ರೆ ಇವರೆಲ್ಲರೂ ಈಗ ನಮ್ಮ ಬಾಂಬ್ ಹಾಕೋದು ಗೊತ್ತಾಗ್ತದೆ.
ಇವ್ ಮೇನ್ ಪಿಲ್ಲರ್ ಇಟ್ಟೋ ತನಕ ಇರ್ಲಿಲ್ಲ, ಓಡೋಡ ಹತ್ತಿದ್ದ.
ಬರ ಬಾಂಬ್. ಓಕೆ, ಇವರು ನಮ್ಮ ಮನೆಯ ಆಟೋಮಂಬ ರಾಜ ಅಂತ ಇವನೇ.
ಆ ಬಾಂಬ್ ತೋರ್ಸಿಯಾ?
ಈಗ ಒಂದು ಸೌಂಡ್ ಅವ್ರು ಕೂಡ ಸೌಂಡ್ ಮಾಡ್ತಾ ಇದ್ದಾರೆ.
ತೋರ್ಸ, ಹತ್ರ ಬಾ, ಹತ್ರ ಬಾ, ತೋರ್ಸು ಗಣೇಶ.
ಇದೊಂದು ಬಾಂಬು, ಓಕೆನಾ? ಹಾಗೆ ಇದು ಸಿಡಿಮದ್ದು. ಇದಕ್ಕೆ ಈಗ ಹಚ್ಚುವರು ಗಣೇಶ್ ನಾಯ್ಕ್
ನಾರಾಯಣ್ ನಾಯ್ಕ್.
ಇವರು ಅದೇ ಖುಷಿಯಿಂದ ಹಚ್ತಾ ಇದ್ದಾರೆ. ಹಾಗೆ ಏನೋ ಬೆಂಕಿ ಕಡ್ಡಿ ಎಲ್ಲ ಹಾಕ್ತಾ ಇದ್ದಾರೆ.
ವಾ ಹುಷಾರು.
ಇಲ್ಲೇ ಹೊತ್ತಾಕಿ ಪರವಾಗಿಲ್ಲ, ನೀವು ಮೈ ಕೈ ಮಾತ್ರ ಹುಷಾರು.
ಆಚೆ ಗೊತ್ತಾಗ ಕೆಳಗೆಲ್ಲ.
ಎಲ್ಲರಿಗೂ ಸೇಫ್ಟಿ ಫಸ್ಟ್ ಮುಖ್ಯ. ಓ, ನೀವು ಹಚ್ಚಕ್ಕಿಂತ ಮೊದಲೇ ಹೋಗ್ತಾರೆ ಇವರು. ಸೊ ತುಂಬಾ ಸ್ವಲ್ಪ ಭಯ ಪಟ್ಟಿದ್ದಾರೆ, ಪರವಾಗಿಲ್ಲ.
ಅಚ್ಚಿಗಿಂತ ಮೊದಲೇ ಸೀದಾ ದುಬೈ ಕಳ್ಸಾರೆ.
ಆದ್ರೂ ಇನ್ನೊಮ್ಮೆ ತಗೊಬಂದು ಹಚ್ಚೋಣ. ಎಲ್ಲ ಹೋಗ್ತಾ ಇದ್ದಾರೆ.
ಎಲ್ಲಿ ಹೋಯ್ತಂತ ಗೊತ್ತಿಲ್ಲ, ಸೀದಾ ಕೆಳಗೆ ಮನೆ ಹೋಯ್ತೇನು.
ಇದೇನಾಯ್ತು ಈಗ?
ಪಟಾಕಿ ಸೀದಾ ತಿರುಪತಿಗೆ ಕಳ್ಸ ನಮಗ. ಎಲ್ಗಡೆ ಎಸ್ದು ಹೇಳ್ಬಿಟ್ಟ
ಸ್ವಲ್ಪ
ನೀ ಮಾತಾಡಂದ್ರೆ ನಮ್ಮ ನಾರ್ಮಲ್ ಕನ್ನಡಿಗರು ಅಷ್ಟೇ, ನಿನ್ ಜಾಗ ಸುಸು ಮಾಡ್ಕಂತಾರ. ಸಿಕ್ತಾ ಸಿಕ್ತಾ ಸಿಕ್ತಾ?
ದೊಡ್ಡ ದೊಡ್ಡ ಬ್ಯಾಟ್ರಿ.
ನೀರು ತಗೋದು ಬಿಡಿ ಬಿಡು ಬರೀ.
ಇರು ಇರು, ಬಂದೆ ಬಂದೆ. ಇವರೆಲ್ಲ ಅದ್ರ ಸೌಂಡ್ ಮಾಡುವಲ್ಲಿ
This is our cameraman.
ಅಲ್ಲಿ ಅದು ಅಷ್ಟೇ, ಅದೇ ಮೇನ
ಈಗ ಹೇಳ, ಅದು ಹೇಳ, ಬಾಂಬೆಸು ಗಡ್ಬಿಡಿಲಿ ಬಾಂಬ್ನು ಕಳ್ದಾಕ್ತಾನ. ಇವಾಗ ಇವರೆಲ್ಲ ಎಲ್ಲದವನು ಮೇನ್ ಪಿಲ್ಲರ್ ಇವನೇ. ಬಾಂಬೆಸು ಗಡ್ಬಿಡಿಗೆ ಹೆದರ್ಕೊಂಡು ಇರೋ ಬಾಂಬ್ನು ಕಳ್ದಾಕನೆ. ಹೆಂಗಂತ ಹೇಳ, ನಾವ್ ಹೆಂಗೆ, ನಾವೇ ಹೀರೋನು.
ಬಾಂಬ್ ಹುಡ್ಕುದು ಇವಾಗ.
ಬಾಂಬ್ ಮಾತ್ರ ಕಲರ್ ಮಾತ್ರ ಕಾಣ್ತಾ ಇಲ್ಲ.
Which colour? ಅದು ಯಾವ ಕಲರ್?
ಎಲ್ಲ ಆಯ್ತು ಮರ ಇದು?
ಎಲ್ಲ ಬಾಂಬ್ ಹುಡುಕ್ತಾರೆ ಇವಾಗ, ಇವರೆಲ್ಲ ಬಾಂಬ್ ಹುಡುಕ್ತಾರೆ. ಬಾಂಬ್ ಎಲ್ಲ ಹೋಯ್ತೋ ಗೊತ್ತಿಲ್ಲ.
ಇದು ನಮ್ಮ ಚೋಟು.
ಇದು ನಮ್ ಚೋಟು ಇದು. ಹಾಯ್ ಮಾಡೆ, ಏಯ್ ಹಾಯ್ ಮಾಡೆ ನಾಯಿ. ಚಡ್ಡಿ ಗುಬ್ಬಿ ಇಲ್ಲ, ಒಳಗೆ ಓಡಾಡ್ತಾಳೆ. ಚಡ್ಡಿ ಗುಬ್ಬಿ ಅಂತ ಹಾಕೋದಿಲ್ಲ, ಚಡ್ಡಿನೂ ಹಾಕಿಲ್ಲ ಅನ್ಸುತ್ತೆ. ಆಚೆಗೆ ಹೋಗೇನ, ಆಚೆಗೆ ಹೋಗಿರುತ್ತೆ.
ಇಲ್ಲ ಇಲ್ಲ, ಇಲ್ಲಿ ಹೋಗಿಲ್ಲ, ಅಲ್ಲೇ ಆಯ್ತು, ಅಲ್ಲೇ
ಇಲ್ಲೇ ಅಲ್ಲಿ ಕೆಳಗೆ ಹೊಡೆದ ಬಿತ್ತೇನು
ಟಾರ್ಚ್ ಕೊಡ.
ಮೇಲೆ ಆಯ್ತು.
ಪುಟಿ. ಅವನು ಇತ್ಲ ಬಾ ಪುಟಿ, ಇಲ್ಲಿ ಹೊರಗೆ ತೆಗಿ ತೆಗಿ ಪುಟಿ. ಆಚೆಗೆ ಹೋಗಿ ನೋಡುವ ಸೈಡಲ್ಲಿ, ಅಲ್ಲಿ ಕೆಳಗಡೆ ಬಿದ್ದೈತೆ. ಇರಿ ಇರಿ ಒಂದ್ ನಿಮಿಷ ಅಣ್ಣ.
ಇಲ್ಲೆಲ್ಲ ಸೈಡ್ ಆಯ್ತಪ್ಪ. ಇಲ್ವಾನ ಅಲ್ಲಿ ಮೇಲೆ ಕೆಳಗೆ ನೋಡು ಒಂದ್ಸಲ. ಬಾಂಬ್ ಹುಡ್ಕೋ ಕಾರ್ಯಕ್ರಮ. ಬಾಂಬ್ ಹೊತ್ತಾಕೋ ಸೌಂಡ್ ಮಾಡೋಣ ಅಂದಾಗ ಬಂತಲ್ಪ.
ಬಾಂಬ್ ಸೌಂಡ್ ಮಾತ್ರ ಮುಗ್ದಾಯ್ತು.
ಎಲ್ಲ ಐತೆ ಇದು.
ಬಾಂಬ್ ಹೊತ್ತೋಕ್ಕಿಂತ ಮೊದಲು ಬಾಂಬ್ ಹುಡ್ಕೋದಾಗೈತಲ್ಲ.
ಹುಡುಕುವ ಕಾರ್ಯಕ್ರಮ.
ಇಲ್ಲಿ ಕಡೆ ಎಲ್ಲ ಬಂದಿರೋದಿಲ್ಲ, ಇದ್ರ ಅಲ್ಗಡೆ.
ಏ, ಅದ್ ಮೇಲೆ ಇರುತ್ತೆ ವಿಗು.
ಅಪ್ಪ ಇಲ್ಲ ಐತನು ಹೆಕ್ಕು ಹೆಕ್ಕು. ಹಾ, ಕೊನೆಗೂ ನಾನೇ ವಿಡಿಯೋ ಕ್ಯಾಮ್ರಾಮ್ಯಾನೇ ಹುಡ್ಕಿರೋದು. ಇವಾಗ ಮತ್ತೆ ವಾಪಸ್ ಅದೇ ಪಿಲ್ಲರ್ಗೆ ಕೊಡೋದು. ಹೆಂಗ್ ಮಾಡ್ತಾನೆ ನೋಡುವ.